ಏ ಮಾಮ, ಗರೆ ಗರೆ ಕುಡಿಸ್ನ ಇಲ್ಲ, ಬಿಸಿಲಾಗ ಕರ್ಕೊಂಡ್ ಬಂದಿದಿ.
ಎಲ್ಲಿ 1 ರೂಪಾಯಿ ಇಲ್ಲ ಕಿಶಾಗ, ಹರ್ಯಾಂದ ಖುಲ್ಲಾ ಕೂತೇನಿ.
ಮತ್
ಮಂಜು ಏನ್ರ ಐಡಿಯಾ ಹೇಳ್ತಾನ ನೋಡೋಣ ಬಾ.
ಹಾ, ನಡಿ.
ಮಂಜುನ ಹೋಗಿ ಏನ್ರ ಕೇಳೋನು, ರೊಕ್ಕ ಇಲ್ಲ ಇವಕ್ಕೆ, ಒಟ್ಟ ಏನ್ ಮಾಡೋದು ಹೇಳ.
ಕುಡ್ಸ್ಕೊಂಡ್ ಕುಡ್ತ ಕೊಂಚ ಕುಡ್ತಾನ ಬಾ ಅಣ್ಣ, ಬಂದನಿ ಮತ್ತ ಬಿಸಿಲಾಗ ಏನ್ ನೀ?
ಏ ನಾ ಊರಾಗ ನೀ ಬರ್ತೇನ ಕೇಳಿ, ಬರ್ತೇನ ಅಂದಿಪ್ಪ, ಮತ್ ಸಂಗಟ ಕರ್ಕೊಂಡ್ ಬೈನಿ. ಹಿಂಗ್ಯಾಕ ಹೋವಳೆಯ?
ಗರೆ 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 ಕುಡ್ಸ್ಬೇಕು ಮಾಮ.
ಹಾ ಹಾ ಹಾ, ಕೊಡು.
ಹಾ ಬಾ.
ನಮಸ್ಕಾರ ಮಂಜು, ನಮಸ್ಕಾರ.
ನಮಸ್ಕಾರ ಪವನ, ನಮಸ್ಕಾರ. ಏನ್ ತೆಗದ್ರಿ ಬಿಸಲಾಗ ತೆಗದ?
ಹಾ, ಬಿಸಿಲಾಗ ಯಾನ ಐಡಿಯಾ, ಯಾನ ಒಂದ್ ಐಡಿಯಾ ಹೇಳಿ ಬಂದೆವು. ಕಿಶಾಗ 1 ರೂಪಾಯಿ ಇಲ್ಲ, ಊರಾಗ ಸುತ್ತಕ್ಕಿ ಈಗ ಬಂದ್ ಕೂತ ನೋಡಿ ಇಲ್ಲಿ ನಾನು.
ಕಿಸೆ ಖಾಲಿನ ಐತಿ.
ಕಾಲಿನ ಐತಿ, ಹಳೆಯ ಗಾರೆಗಾರ ಹೇಳ ಅನ್ಕದನು.
ಗರೆ ಕುಡ್ಸ್ತೇನಂತ ಕರ್ಕೊಂಡ್ ಬಂದಾನ್ರಿ, ಮತ್ತೆ ಇಲ್ಲಿ ಕುಡ್ಸಲ್ರಿ ಮಾಮಾರಿ.
ಹಳೆ ಏನ ಸಂತೆ ಮಾಡೋಣ ಅಂತನು.
ಅವಂಗ ಗಾರೆಗಾರ ಬೇಕಾಗೈತಿ, ಗಾರೆಗಾರ ಕೊಡಿಸ್ ಕೊಟ್ ನಡಿ ಅನ್ಕಾನು. ಕಿಶಾಗ ರೊಕ್ಕ ಅನ್ಕೂಲ, ನೀನೇ ಯಾವ್ದೋ ಒಂದ್ ಐಡಿಯಾ ಹೇಳ್ತೈತಿ, ನಿನ್ ದಂಡೆ ಬಂದೇನ.
ನಡ್ಲ ನೋಡು, ಸಂತೆ ಐತಿ ಅಂದ ಅಲ್ಲೇ ಏನ್ರ ಹೊಸ ಐಡಿಯಾ ಮಾಡಿ ಕಿಸೆ ಭರ್ತಿ ಮಾಡ್ಕೊಂಡ್ ಬರೋಣ ನಡ್ರಿ.
ಹಾ, ನಡಿ ನಡಿ.
ಬರ್ರಿ ನಡ್ರಿ
ಬರ್ರಿ ನೋಡು, ಸಂತ್ಯಾಗ ಅಲ್ಲೇ ಏನಾರ ಮಾಡೋನು.
ಹಾ ಹಾ
ನಡ್ರಿ, ನಾನ್ ಗರೆ ಗರೆ ಕೊಡಿಸ್ಕೊಡ್ಬೇಕು ಮಾಮ.
ಹಾ ಹಾ, ಕೊಡಿಸ್ತೇನೆ ಕೊಡಿಸ್ತೇನೆ.
ಹಾ ಬಾ.
ಏ ಇವ್ಯಾರು ಇವ? ನಮ್ಮ ಜಾಗದಾಗ ಬಂದ ನಮ್ಮ ಗಿಡಕ್ಕ ಕುದುರಿ ಕಟ್ಟಿ ಅಗದಿ ಆರಾಮ್ ಸಿರ್ಕೊತಾನಲ್ಲ. ಕರೆದ್ ಮಾತಾಡ್ಸೋಣ ಬರ್ರಿ ಅವ್ನು.
ನಡಿ, ಯಾರು ಮಾತಾಡ್ಸೋಣ ಯಾರು.
ಯಾರು ನೋನು? ಏ ದೋಸ್ತ,
ನಮಸ್ಕಾರ ಯಪ್ಪ ಗೋಳ, ನಮಸ್ಕಾರ.
ಬಾ ಬಾ ಇಲ್ಲಿ ಬಾ ಇಲ್ಲಿ. ಏನ್ ನಿನ್ ಹಕ್ಕಿಕತ್ತ ಏನ್ ತೆಗದಿ? ಯಾರ್ ನೀ? ಇಲ್ಯಾಕ್ ಬಂದಿದಿ? ನಮ್ ಕಡೆ ಬಂದಿದಿ, ನಮ್ ಗಿಡಕ್ಕ ಕುದುರಿ ಕಟ್ಟಿದಿ, ಯಾವ್ರವ?
ಯಪ್ಪ, ನಾವ ಇಲ್ಲೇ ಬೇಕೇರವ್ರಪ್ಪ. ಮತ್ತ ನಿಮ್ ಊರ್ ಸಂತಿ ಬಹಳ ಚಲೋ ಐತತ್ತ. ಸಂತ್ಯಾಗೆಲ್ಲ ಒಂದ್ ಜರ ಕಡಿಮೆ ರೇಟ್ದಾಗ ಸಿಗತ್ತ ನಿಮ್ ಊರ್ ಸಂತ್ಯಾಗ. ಮತ್ತ ಹಂಗ ಒಂದ್ ಜರ ಸಂತಿ ಮಾಡ್ಕೊಂಡ್ ಬರಕ್ ಬಂದಿನಿ. ಬಿಸಿಲು ಒಂದು ಬಹಳ ಐತಿ. ಕುದುರೆ ಇಲ್ಲೇ ಕಟ್ಟಿ ಇಲ್ಲೇ ನೆರಳ ಕೂತೀನಪ್ಪ. ಅಂಟಿಯಪ್ಪ, ನಾ ಹಿಂಗ ಒಂದ್ ದಗದೇ ಮಾಡ್ರಿ ನಂಗ.
ಏನ?
ನಾವ್ ಒಂದ್ ಜರ ಸಂತಿ ಮಾಡ್ಕೊಂಡ್ ಬರ್ತಕ ಒಂದ್ ಜರ ಇಲ್ಲೇ ಕುದ್ರಿ ನೆಳ ಕಟ್ಟಿದೆ, ನಾವ್ ಜರ ನೋಡ್ಕೊತ ನಿಂದ್ರಿಯಪ್ಪ. ಯಾಕಂದ್ರ ಕುದ್ರಿ ಬಹಳ ಮಯಾಜನ್ನ. ನಮ್ಮ ಮಾವ ವರದಕ್ಷಿಣೆ ತಳಿ ಒಂದ ಕುದುರೆ ಕೊಟ್ಟ ನನಗ. ಯಾಡಿದ್ದು ಒಂದ್ ಮಾರ್ಕೊಂಡನು, ಒಂದ್ ನನಗ್ ಕೊಟ್ಟಾನು. ಮಗಳೊಂದು ಕೊಳೆ ಹಾಕಲ್ಲ, ಕುದುರೆ ಒಂದು ಕೊಳೆ ಹಾಕ್ಯಾನು. ಮತ್ತ ಒಂದ್ ಜರ ಕುದುರೆ ನೋಡ್ರಿಯಪ್ಪ, ಒಂದ್ ಜರ ಕಾಜಿಲಿ ಮಾಡ್ರಿ.
ಏ ಹೋಗಿ ಬರೋ, ನೀ ಹೋಗಿ ಬರೋ,
ಏನ ಒಟ್ಟ ಕಾಳಜಿ ಮಾಡ್ಬೇಡ, ನಿನ್ನ ಕುದುರೆ ಆರಾಮ್ ಇರ್ತತಿ, ನಾವ್ ನೋಡ್ಕೋತಿರ್ತೇವು.
ಹೌದಪ್ಪ, ಕುದುರೆ ಬಗ್ಗೆ
ದೌಡ್ ಹೋಗಿ ದೌಡ್ ಬಾ.
ದೌಡ್ ಬರ್ತೇನೆಪ್ಪ. ಒಂದ್ ಜರ ಕುದುರೆ ಕಡೆ ಲಕ್ಷ ಕೊಟ್ಟ ನೋಡ್ರಪ್ಪ ಒಂದ್ ಜರ.
ಒಟ್ಟ ಕಾಳಜಿ ಬಿಟ್ಟು ಚಿಂತೆ ಹತ್ಕೊಂಡು ಹೋಗಿ ಬಾನಿ.
ಹೋಗಿ ಬನ್ನಿ.
ಯಾಕಂದ್ರ ನನ್ನ ಹೆಂಡತಿನ ಕಾಳಜಿ ಮಾಡಲ್ಲ, ಆಟ ಕುದುರೆ ಕಾಳಜಿ ಮಾಡ್ತಿರ್ತಾನು. ಮತ್ತ ಒಂದ್ ಜರ ನೋಡ್ರಪ್ಪ ಕುದುರೆ, ನೋಡ್ರಪ್ಪ ಕುದುರೆ ಹುಷಾರಾಗಿ ನೋಡ್ರಪ್ಪ.
ಹಾ ಹೋಗಿ ಬಾನಿ, ಎಲ್ಲ ನೋಡ್ಕೋತೀವಿ ನಾವು. ಚಿಂತೆ ಬಿಟ್ನಿ ಅದ್ರದ ನೋಡ್ಕೋತಿ ಹೋಗ.
ಹಾ ಆಯ್ತಲ್ರಪ್ಪ, ಆಯ್ತು.
ಈಗ ಹೆಂಗ್ರು?
ಹ್ಮ್
ಏ ಪವನ್ಯ, ಈ ಕಡೆ ಬಾ.
ಹಾ ಮಾಮ.
ಅಲ್ಲ, ನೀವ ರೊಕ್ಕ ಇಲ್ಲ ಅಂತ ಹೇಳಿ ನನ್ ಬಂದಿದ್ದೀರಿ.
ಹ್ಮ್
ಯಾರ ಒಂದು ವಿಚಾರ ಮಾಡ್ಬೇಕು, ಯಾರಿಗಾರ ಟೊಪ್ಪಿಗೆ ಹಾಕಬೇಕು.
ಹ್ಮ್
ನಾವು ಚಾನ್ಸ್ ಮಾಡ್ಕೊಂಡು ಕಿಸೆ ಭರ್ತಿ ಮಾಡ್ಕೊಂಡು ಸಂತಿ ಗರ್ದಿ ಮಾಡ್ಬೇಕು ಇವತ್ತು.
ಹ್ಮ್
ನಿಮ್ಮ ಮಾಮ ನಂಗೆ ಒಂದು ಐಡಿಯಾ ಹೇಳ್ತೀರಿ.
ಏನು
ಇದ ಕುದ್ರಿ ಮಾರಿ ಚೈನಿ ಮಾಡ್ಬೋದಲ್ಲ ಒಬ್ರಿಗೆ?
ರೋಯ್ ಇವನು ನಿನ್ನ ಹಳೆಯ
ಆ ಬೆರ್ಕಿ.
ಚೈನಿ ಮಾಡ್ರು
ಈಗ ಹಿಂಗದ ನೀವು,
ಹಾ,
ನಡಿತೈತಿಲ್ಲ.
ಈಗ ಹಿಂಗದಾನು, ನಮ್ಮ ವಯಸ್ಸಿಗೆ ಬಂದ್ರೆ ಹೆಂಗ ಅದಾನತನ್ನ.
ಹಾ ಬರ್ರಿ ನಡ್ರಿ.
ಹೆಂಗ ಆರಾಮ.
ಇದು ನೀವು ಹೇಳೋದು ಬರೋಬ್ಬರಿ ಐತಿ, ಬರೋಬ್ಬರಿ.
ಅವ್ ಬರುಗುಡ್ದ ಐಡಿಯಾ ಮುಗಿಸ್ಕೊಂಬಿಟ್ ನಡಿ.
ಹೌದು ಹೌದು, ಯಾವ್ದಾರ ಒಂದು ಗಿರಿಕಿ, ಯಾವ್ದಾರ ಒಂದು ಗಿರಿಕಿ ಹುಡುಕ್ಯಾಡೋನು.
ಯಾವಾರ ಯಾವಾರ ಮುಗಿಸೋನು, ಹುಡುಕ್ಯಾಡೋನು.
ಬರ್ರಿ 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 ನೋಡೋನು.
ಬರ್ರಿ.
ಬರ್ರಿ ಇಲ್ಲಿ ಯಾರಿಗೆ ನಿಲ್ಲೋನು ನೋಡೋನು, ವಿಚಾರ ಮಾಡೋನು.
ಬರ್ರಿ ಇಲ್ಲಿ.
ಛೇ, ಅವನ ಜೀವನಾನ ಸಾಕಾಗೈತಿ. ಏನ್ ದನಗಳು ಸಾಕಿ ಮೇವು ತಗೊಂಬರೋದ, ಇದನ್ ತಗೊಂಬರೋದ, ಹುಡುಗನ ಒಂದ್ ಜಕ್ಕೊಂಬರೋದ ಸಾಕಾಗೈತಿ. ಅವ್ನ ಮನ್ಯಾಗ ಇರ್ಬೇಕಂದ್ರ ಹೆಂಡತಿ ಮೇವು ತಗೊಂಡ್ ಬಾ, ಹಾಲ್ ಹಿಂಡು, ಇದನ್ನ ಹಚ್ಚಾಳ. ಅವನವನ ಯಪ್ಪ ಸಾಕಾಗೈತಿ ಅವನ.
ಏ ಅಣ್ಣ, ಗಾಡಿ ಯಾಕಿಟ್ಟೆ? ಮನೆ ಹೋಗ್ಬೇಕಿನ್ನ ಲೌಕರ.
ಯಪ್ಪ, ನಿನ್ನ ಮಳ ಜಕ್ಕೊಂಡ್ ಬರೋದು ರಗಡ್ ಆಗೈತಿ. ಏನ್ ಹೇಳ್ತಿ?
ಮಮ್ಮಿ ಬೈತಾಳ ನಡಿ.
ಇಂದ ಮೊದಲ ಹೋಗಿ ಮರಬ ಸಂತ್ಯಾಗ ಒಂದ್ ಎತ್ತರ ತಗೊಂಡು ಇಲ್ಲ ಕುದುರೆ ತಗೊಂಡು.
ಎಂದ ತಗೋತಿ ಬಿಡು, ಬರೀ ತಗೋತನ್ ತಗೋತನ.
ತಗೋ ತಗೋತಕ ಇಂದ ಇದ್ರ ಮಾಡೋದು ಬೇಡ.
ನೀ ಕನಸ್ನಾಗ ಮನಸ್ನಾಗ ತಗೋ ನಡಿ, ಈಗ ನಡಿ ಮನೆ ಹೋಗುಣ.
ಕಿಶ್ಯಾಗ 10,000 ರೂಪಾಯಿ ಅದಾವ ಏನ, ಚಿಂತೆ ಮಾಡೋದು ಬೇಡ. ಹೋಗಿ ಮೊದಲ ಒಂದ್ ಎತ್ತರ ತಗೊಂಡು ಕುದುರೆ ತಗೊಂಡು ಅಟೋ ತಕ ನಂಗೆ ಜಗ್ಗೋದ್ ನೀಗುವತ್. ಎಟ್ ಜಗ್ಗಲೇ ಜಗ್ ತಮ್ಮ, ಇಲ್ಲಿ ನ್ಯಾಯ ಕೊಂಡ್ರಿ ನೀ.
ಹಾ.
ನಾ ಸಂತ್ಯಾಗ ಹೋಗಿ ಒಂದ್ ಎತ್ತರ ತಗೊಂಬರ್ತನ ಇಲ್ಲ ಕುದುರೆ ತಗೊಂಬರ್ತನ, ಹಂಗ ಅದ್ರ ಜೋಡಿ ನಿನ್ ತಿನ್ನಾಕ ತಗೊಂಬರ್ತಾನೆ.
ನಂಗ್ ಕುರ್ಕುರಿ ತೊಂಬ.
ಹಾ, ನೀ ಇಲ್ಲೇ ಕುಂಡ್ರ, ನಾ ಹೋಗಿ ಬರ್ತೇನೆ.
ಹಾ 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 ಹಾ.
ಇಲ್ಲೇ ಕುಂಡ್ರ. ನೋಡ್, ಇಲ್ಲಿ ಯಾರೋ ಕುದುರೆ ಕಟ್ಟಿ ಆರಾಮ್ ಸರಿ ಕೂತಾರ ನೆಳಗಿ. ನೋಡು, ಅವ್ರನ್ನ ಹೋಗಿ ಒಂದ್ ಮಾತು ಕೇಳಿ ಏನಾಗತ್ ನೋಡೋಣ ಗಪ್. ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರಪ್ಪ. ಯಾರಪ್ಪ, ಏನಾಗ್ಬೇಕಾಗಿತ್ತ?
ಏನ್ ಒಂದ್ ಕುದುರೆ ಬೇಕಾಗಿತ್ರಿ, ಕುದುರೆ ತಗೋಬೇಕಂತೇಳಿ ಬಂದಿದ್ದೀವು. ಏನ್ ಕುದುರೆ ಕಟ್ಕೊಂಡ್ ಕೂತೀರಿ, ಕುಡಂಗದಿರಿ?
ಪೌನ್ಯ, ಕೆಲಸ ಆಗೋ ಟೈಮ್ ಬತ್ತ.
ಹ್ಮ್ ಹ್ಮ್
ಕುದುರಿ ಕಟ್ಟಿ ಹೋದ ಬಕರ ಒಂದು ಬೇರೆ, ತಗೊಳಕ್ ಬಂದೈತಿ ಒಂದು ಬಕರ.
ಹ್ಮ್ ಹಾ ಐಡಿಯಾ
ಹೆಂಗಾರೆ ಮಾಡಿ ಕುದುರಿ ಅಟ್ಕಾಶಿ ರೊಕ್ಕ ಹೊಡ್ಕೊಂಡ ಅದ್ರಾಗ ನನಗರ್ಧ ನಿಮಗರ್ಧ ಮಾಡ್ಕೊಂಡು ಇವತ್ತು ಚೈನಿ ಮಾಡೋನು.
ರೈಟ್. ಹಾ
ಹಾ ರೀ, ಮಾಡೇ ಬಿಡ್ರಿ.
ಗೊತ್ತ ಯಾರಿಗೂ ಗೊತ್ತಾಗ್ಬಾರ್ದ?
ಹಾ
ಹಾ ರೀ, ಹಾ ರೀ.
ಏನ್ ಹೇಳಿ? ಹಾ, ಅಲ್ಲಿ ಆ ಕುದುರಿ ಕುಡ್ದೈತಿ ಐತಿ ನೋಡ್, ಕುದುರಿ ಗಂಡು ಕುದುರಿ, ಕಾಟೆವಾಡಿ ಕುದುರಿ ಮರಿ, ಮೂರನೇ ಸೂಲ್ ಇದ, ಎಲ್ಲದ್ರಾಗ ನೇಟ ಐತಿದ.
ಹ್ಮ್ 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 ಹಾ ಹಾ
ಬೇಕಂತಂದ್ರ ಕೇಳ,
ಹಾ, ಎಷ್ಟಾದ್ರ ಕೊಡೋರಪ್ಪ?
25,000 ರೂಪಾಯಿ ಹೇಳ್ತೇವ್ ನೋಡು.
ಏ ನೋಡಿ ಹೇಳಪ್ಪ, ಏನ್ ಹೇಳ್ತಿ?
ಯಾ ನೋಡಿ ಹೇಳುದ? ಕುದುರೆ ನೋಡಿ ಹೇಳುದು, ನಿನ್ ನೋಡಿ ಹೇಳುದು?
ಮರಿ ಮರಿ ಐತಿ, ಕುದುರೆ ಮರಿ ಇದ.
ಮರಿನ ತುಟ್ಟಿದಾವ್ರಿ ಈಗ.
ಇನ್ನ ಜೋಪಾನ ಮಾಡಿ ಇದನ್ನ ಹೂಡ್ಬೇಕಾದ್ರ ನಮ್ದು ಪರಿಸ್ಥಿತಿ ಗಂಭೀರ ಆಗತಿ, ನೋಡಿ ಹೇಳ.
ನೋಡು, ಮೊನ್ನೆ ಕುಡ್ಚವ್ರ ಬಂದಿರ, 28,000 ಬೇಡ್ರು ನಾವು ಕೊಟ್ಟಿಲ್ಲ.
ಹಾ ಹಾ
ಆಚೆಕಡೆ ಹೋದ್ವಾರ ಸುಟ್ಟಾಟವ್ರು ಬಂದಿರ, 18,000 ಬೇಡ್ರು ಕೊಟ್ಟಿಲ್ಲ.
ಹ್ಮ್ ಹ್ಮ್
ಈಗ ಟೇಷನ್ದವ್ರು ಬಂದ ಮೊನ್ನೆ 16,000 ಬೇಡ್ರ, ಅದಕ್ಕೂ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನೀ ಏನೋ ನಮ್ ಮನಿ ಮಠ ಬಂದಿದಿ ಅಂತ ಹೇಳಿ ಚೌಕಾಶಿ ಮಾಡಿ ಕೊಡ್ಬೇಕಂತ ಹೇಳಿ ವಿಚಾರ ಮಾಡಿದೀವ.
ಹ್ಮ್
ನೀನು ಗೈರ್ ಬೇಡಬೇಡ, ನಿನಗೆ ಎಟ್ ಪುರ್ಸತಿ ಅಟ್ ಬೇಡ.
8,000 ರೂಪಾಯಿ ಕೊಡ್ತೇನಿ, ಕೊಟ್ಟು ಬಿಡೋದು.
8,000 ಕಾವು.
8,000 ಆಗೋದಲ್ಲ ರೀ.
ಏ 8,000 ಆದ್ರ ಮನುಷ್ಯಾಗ 3-3 ಸಾವಿರ ಬರುದಿಲ್ಲ.
ಹ್ಮ್
ಹೆಂಗಾರ ಮಾಡಿ 9,000 ವ್ಯವಹಾರ ಬಗೆಹರ್ಸು ನಾನು.
ಹಾ, ಬಿಡ್ರಿ 9,000.
ಗೊತ್ತಾಗುದಿಲ್ಲ, ನಾ ಎಲ್ಲ ಮಾಡಿ ಬದರಿ ಬರಬರಿ ಮಾಡ್ತಾನ. ಖರೆ ನಾನು 3000 ನನಗ್ ಬರಬರಿ ಕೊಡ್ಬೇಕಾ?
ಹಾ, ಕೊಡ್ತೇವೆ.
ಹಿಂದೆಗಡೆ ಹೆಚ್ಚ ಕಡಿಮೆ ನಿಮ್ಮ ನಿಮ್ಮ ಅಂದ್ರೆ ನೀವು ಹಂಗ ಆಗೋದಿಲ್ಲ.
ಹಾ,
ನನಗ್ ಮೂರು ಮಂದಿ ಮೂರ್ ಪಾಲನ ಮಾಡೋನು.
ಹಾ ರೀ.
ನೋಡು, 8000 ಬೇಡ, 10,000 ಬೇಡ. ಒಂದ್ ಮಾತು ಹೇಳ್ತೀವೋ, ನಿನಗೆ ಬೇಕಾದ್ರೆ ತಗೋ, ಬೇಡಾದ್ರೆ ಹೋಗಿ ಬಿಡ. ನಿನ್ನ ದಾರಿ ನಿನಗ, ನಮ್ಮ ದಾರಿ ನಮಗ. 9000 ಆದ್ರೆ ಕೊಡ್ತೇವೆ ನೋಡ್ ಕುದ್ರಿ.
9000?
ಹಾ.
ಇರುವ ತಗೋಪ್ಪ. ನಾವು ನನಗೂ ಗಾಡಿ ಜಗ್ಗಿ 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 ಸಾಕಾಗೈತಿ. 9000 ಆಯ್ತು, ತಗೋ ತಗೋ.
ಎರಡದಾವ.
ಎಷ್ಟದ ಅನ್ಸ್ಕೋ.
ಬರ್ಬಿಡದವಲ್ಲ.
9,000 ಬರೋಬರ ಅದಾವಲ್ರಿ.
ಕುದುರೆ ನೀವ ಬಿಚ್ಚ ಕೊಡ್ತೀರೋ?
ಏ, ಅದ್ರ ಕಾಳಜಿ ಮಾಡ್ಬೇಡ ನೀ.
ಹ
ನಿನ್ನ ಗಾಡಿ ತೋರಿಸಿದ್ರ ಸಾಕ, ತಾನ ಹೋಗಿ ಹೆಗಲು ಕೊಡ್ತೈತಿ ಅದು.
ಹಾ ಹಾ, ಅಟ್ ಶಾನೆ ಐತಿ ಕುದುರೆ.
ನೋಡು. ಹಾ, ಆದ್ರೂ ನಿನಗ ಕುದುರೆ ಬಗ್ಗೆ ಅಂಜಿಕೆ ಆಗಿತ್ತಂದ್ರ ನಮ್ಮ ಆಳ್ ಮನುಷ್ಯ ಬರ್ತಾನ ಈಗ ಸಂತ್ಯಾಗ ಹೋಗ್ಯಾನ.
ಹಾ ಹಾ
ಅವ್ನ್ ಬಂದ್ ಕೂಡಲೇ ಅವಂಗ ಚಾ ಪಾನಿ ಕೊಡ್ಬೇಕು ನೀ.
ಹಾ ಹಾ
ಚಾ ಪಾನಿ ಕೊಟ್ಟಿ ಅವ್ನ ನಿನ್ ಕುದುರೆ ಬಿಚ್ಚಿ ಕೊಡ್ತಾನ.
ಹಾ.
ಬರ್ರ ಜರ ಮಾರಿ ತಗೋತೇನಪ್ಪ ಅವನು. ಏನ್ ಬಿಸಿಲು ಅವನವನ, ಇಡೀ ಸಂತೆಲ್ಲ ತಿರುಗಾಡ್ತಕ ಮನಗಂಡ ಬಿಸಿಲು ಕೆಟ್ಟ ಅವನವನ. ಆಹಾ, ಕುದುರೆಗೆ ಒಂದು ಮೇವು ಒಂದರ ತಿನ್ನ ಆತೈತಿ ಇಲ್ಲಿ.
ಏ ತಮ್ಮ,
ಕುದುರೆ ಒಂದ ಬಿಚ್ಕೊಂಡ್ ಹೋಗ್ಬೇಕಿನ.
ಏ ತಮ್ಮ, ಅವ್ರ ಹೇಳಿ ಹೋಗಿರ ಹುಡುಗ ಆಳ್ ಮನುಷ್ಯ ನೀನಾನ?
ನೀ ಯಾರಪ್ಪ? ಎಲ್ಲಿ ಯಾರ ಮನುಷ್ಯ?
ನಾ ಕುದುರೆ ತಗೊಂಡವಪ್ಪ.
ಕುದುರೆ ಯಾರ್ ಮಾರಿ ನಿನಗ?
ಏ, ಇಲ್ಲಿ ನಿಂತು ನಿಂತಿರ್ಲ ಇಬ್ರು ಮೂರ್ ಮಂದಿ.
ಅವ್ರಿಗೆ ಕುದುರೆ ನೋಡ್ಕೋತ ನನಗ ಹೇಳಿ ಹೋಗ್ಯಾನ ಅವ್ರಿಗೆ.
ಏ ನಿನ್ನ ಮಳೆ 9000 ಕುದುರೆ ಕೊಂಡ್ ತಗೊಂಡನ್ ಬಿಡೋದನ.
ಓ ಮಾರೇ, 30,000 30-40,000 ತನಕ ಕೇಳಿದಾರ, ಕುದುರೆ ಕೊಟ್ಟಿಲ್ಲ. ಇವ್ನ್ ಕಸ ಮಟ್ಟಿಗೆ ಹೇಳಕತ್ ನೋಡಗ. ಅಲ್ಲೋ ಮಾರಾಯನ,
9000 ಕುದುರೆ ತಗೊಂಬಂದ ತಗೊಂಡಾರು, ತಗೊಂಡ್ ಕೊಂಡ್ ತಗೊಂಡನ್ನೇ ಅದನ್ನ.
9,000 ಲೋ ಮಾರಾಯ, ನಾ ಕುದುರೆ ಅದನ್ನ ಸಣ್ಣಾಗಿರ್ತದ ನಾ ಜೋಪಾನ ಮಾಡ್ಯಾನೆ.
ಅವ್ರದೈತೆ ಅಂತ ಹೇಳ್ಯಾರ ನಂಗ.
ಆ ಅವ್ರದ್ದು ಹೇಳ್ಯಾರ ನಿಂಗ?
ಹಾ,
ನಿನಗ್ ಬರೋಬ್ಬರಿ ಬಾರ್ಸ್ಯಾರ ತಗೋರ. ಕುದುರೆ ನಂದದ, ಸಣ್ಣಾಗಿತ್ತ ನಾ ಸಾಕ್ಯಾನ ಮರಾಯ ಅದನ್ನ.
ಇಲ್ಲಿ ಇಲ್ಲಿ ಯಾರಿಗ್ ಹೇಳಿ ಕುದುರೆ ಇಟ್ಟಿ ಕಟ್ಟಿದ್ನಿ?
ಅವ್ರಿಗೆ ಹೇಳೇ ಮರ ಸಂತಿಗೆ ಬಂದಿ ನೋ ಮರಾಯನ.
ಅವ್ರನ್ನ ಕರ್ಕೊಂಡ್ ಬರೋಗ ಕುದುರೆ ಒಯ್ಯಕ್ಕೆ.
ಏ ಮರ, ಕುದುರೆ ಬಿಡಂಗಿಲ್ಲ.
9000 ಕೊಟ್ಟನೆ, 9000 ಕೊಟ್ಟನ್ಯ.
ನನ್ನ ಕುದುರೆ ಬಿಡಕ್ ಓಪ ಮರ ಮರಾಯನ. ಅದಲ್ಲ ಓಪ, ನನ್ನ ಕುದುರೆ ಯಾಕೆ ಬಿಡ್ಬೇಕ್? ನಾ ಸಣ್ಣಾಗಿತ್ತ ನಾ ಸಾಕ್ಯಾನ ನೋ ಮರಾಯ.
ಈಗ 9000 ಕೊಟ್ಟನೆ, ಅದಕ್ಕ 10,000 ಕೊಟ್ರನ ಕುದುರೆ ಬಿಡವ.
ಅವ್ರ ಯಾಕಡೆ ಹೋದ್ರ ಮರಾಯ?
ಹೋಗ್ಯಾರ ನೋಡಿ ಕಡೆ ಹೋಗ.
ಅಲ್ಲ ಗಾಗ್ತಾ ಮಾಡ್ರಪ್ಪ ಇವ್ರ. ಇವ್ರನ್ನೆಲ್ಲಿ ಹುಡುಕ್ಯಾಡ್ಲಿನ? ಓ ಅನ್ನಗೌಡ್ರ, ಅಯ್ಯೋ ದೇವ್ರ ಸಿಕ್ಕಂಗ ಸಿಕ್ರು ಮರಾಯ. ಅಲ್ಲಿ ಕುದುರೆ ನಿಮ್ಗೆ ಹೇಳ ಮಾಡಿ ಕಟ್ಟಿ ಹೋಗ್ಯಾನೇನ? ಮತ್ತ ಅವ ಯಾವ ಬಂದ್ ನಿತ್ತಾನಲ್ಲಿ, ನಂಗ ಕುದುರೆ ಕೊಡು, 10 ಕೊಡು, 10 ಕೊಡು ಅನ್ಕೋತ ಕೂತಾನವ.
ಏನಾಯ್ತು?
ನನ್ನ ಕುದುರೆ ನನಗ್ ಬಿಟ್ಟು ಕೊಡುವಲ್ಲವ. ನಿಮ್ ಹೇಳಿ ಮಾಡಿ ಕಟ್ಟಿ ಹೋಗ್ಯಾನಿ. ಅವ ಯಾರೋ ನಿತ್ತಾನ ಅಲ್ಲಿ, ನನಗ್ 10 ಕೊಡು 10 ಕೊಡು ಅನ್ನತಾನವ.
ನಮ್ಮದ ಇದೆಲ್ಲ ದೊಡ್ಡ ಹೊಲ. ಈ ಹೊಲ ನೋಡಾಕ ಒಬ್ಬನ ಮ್ಯಾನೇಜರ್ ನೇಮಿಸಿದೇವ್ ನಾವು.
ಹೌದ್ರಿ?
ಅವ ನಾವ್ ಇದ್ದಾಗ ನಾವ್ ಹೇಳಿಸಿವಿ, ಯಾರಿಗೂ ಕೊಡಂಗಿಲ್ಲ.
ಹಾ ರೀ.
ಅವಂದೊಂದು ನೇಮ್ ಐತಿ. ಅವಂಗ ಏನ ಕೊಡ್ಲಿ, ನೀ ಬಾಳಿಕಾಯಿ ಕೊಡು, ಮಾವಿನಕಾಯಿ ಕೊಡು, ಪೇರುಕಾಯಿ ಕೊಡು, ಆಪಲ್ ಕೊಡು, 10 ಕೊಡ್ಬೇಕು ಅವಾಗ. 10 ಕೊಟ್ರನ ಕೊಡ್ತಾನ ಅವ.
ಅದ ನೋಡಪ್ಪ, ಜೀವ ತಿನ್ನತಾನ, 10 ಕೊಡು 10 ಕೊಡು ಅಂತ ಹೇಳಿ.
ಈಗ ಏನಗ ನಿನ್ ಕುದುರೆ ನಿಂಗೆ ಬೇಕು ಹೌದಲ್ಲ?
ಹೌದಪ್ಪ.
ಒಂದ್ ಕೆಲಸ ಮಾಡ್ನಿ.
ಹಾ.
ಅವ ಏನ್ ಅನ್ನತ್ತಿ ನಿನಗ ರೊಕ್ಕ ಎಟ್ ಕೊಟ್ಟಾನ ಅಂದ್, ಕುದುರೆ ಎಟ್ ಕೊಟ್ಟಾನ ಅಂತ ಅನ್ನತ್ತಿದ್ದ?
10 ಕೊಟ್ಯಾನ 10 ಕೊಟ್ಯಾನ ಅಂತಿದವ. 9 ಕೊಟ್ಯಾನ ನಾ ಅಂದವ ಆತ.
9 ಕೊಟ್ಟಿದ್ ಹೌದಲ್ಲ?
ಹಾ.
ಒಂದ್ ಹೆಚ್ಚು ಕೊಟ್ಟಾರು, 10 ಕೊಟ್ಟಾರ ತವ್ರ.
ಹಾ ರೀ.
ಕೊಟ್ಟದ್ದು ಎಲ್ಲ ಇದ್ರಾಗ ಅದಾವು.
ಹಾ ರೀ.
ಮತ್ತ ತಗೋ ನನ್ನ ಕುದುರೆ ನನಗ್ ಕೊಡ ಅನ್ನಿ. ನಿನ್ನ ಕುದುರೆ ನಿನ್ ಕೊಡ್ತಾನ ಅವ.
ಕೊಡ್ತಾನಲ್ರಿ?
ಮುಚ್ಕೊಂಡ್ ಒಟ್ಟ ನಿತ್ತಿ ಹಿಂದ ನೋಡದ ಓಡ್ ಹೋಗ್ಬೇಕು ನೀ.
ಆಯ್ತು ಯಪ್ಪ.
ಯಾಕಂದ್ರ ನಾವ್ ಮೊದಲೇ ಚಕ್ರಮ್ ಅದ ನಾವ. ಮತ್ ಎಲ್ಲಾರ ಹೊಳ್ಳಿ ನಿತ್ತಂದ್ರ ಮತ್ 10 ಬೇಡ್ತಾನ ಅವ. ಅಲ್ಲಿ ಹೋಗ, ನಾ ಹೇಳ್ದಂಗ ಮಾಡ. ನಿಮ್ಮ ಮಾಲಕರ ನೀ 9 ಕೊಟ್ಟಿದ್ದಿತ್ತ, ಒಂದ್ ಹೆಚ್ಚ ಹಾಕಿ ಇದ್ರಾಗ ಕಟ್ಟಿ ಕೊಟ್ಟಾರ. ತಗೋ ಮತ್ತ ನನ್ನ ಕುದುರೆ ನನಗ್ ಕೊಡು ಅಂದರು. ಮತ್ ತಗೋ ಇದನ್ನ ಕೊಡ. ಇಷ್ಟೇ ಹೇಳುದು, ಬೇರೆ ಏನ್ ಹೇಳ್ಬೇಡ.
ಇಟ್ ಹೇಳ್ರ ಕೊಡ್ತಾನಪ್ಪ.
ಹಾ, ಅಟ್ಟ ಮಾಡಿ.
ಗಪ್ ನೀ ಹೋಗ ಬರ್ತಾನ.
ಅಟ್ಟ ಮಾಡಲ್ಲ. ದಗದ ಏನಿದ ಬೇರಿನ ಪರಕ್ ಆಗಂಗ ಕಾಣಕತ್ತ. ಇವಾಗ ಇಲ್ಲ, ಇನ್ನೊಂದ್ ಸ್ವಲ್ಪ ನಿತ್ತೀವಿ ಅಂದ್ರ ನಮ್ಮ ತೇಕಿನೂ 9,000 ರೂಪಾಯಿ ರೊಕ್ಕ ಹೋಗುದ ಅಷ್ಟ ಅಲ್ಲ, ತಿರುವ್ಯಾಡಿ ಕೆರಳಿ ಹೊಡಿತಾರ ನಮ್ಮನವ್ರು. ಹೆಂಗಾರೆ ಮಾಡಿ ನಾವ್ ಇಲ್ಲಿ ಮೊದಲು ಇಲ್ಲಿ ಓಡಿ ಹೋಗುದ ಪಾಡ. ಅಟ್ಟ ಮಾಡೋಣ ಬರ್ರಿ.
ಅಲ್ಲ, ಈ ನನ್ನ ಕುದುರೆ ಜೋಡಿ ಈ 10 ಮಾವಿನಕಾಯಿ ನನಗ ಸಿಗ್ತಾವ. ನನ್ನ ಕುದುರೆ ಸಿಗತಿ, ನನಗ 10 ಮಾವಿನಕಾಯಿ ಸಿಗ್ತಾವ. ಅವ ಜರ ಗರೀಬ್ ಇತ್ತಂದ್ರ ಒಂದ್ ಜರ ಬೆದರ್ಸ್ಕಿಸಿಂದ ಅವ್ನ್ ಹೆಂಗಾರೆ ಮಾಡಿ ಓಡಿಸ್ರಾತ್. ಮಾವಿನಕಾಯಿನ ನಂಗಾತಾವು, ಕುದುರೆ ನಂದದೈತಿ. ಮತ್ತ ಬಹಳ ಅವಾಜ್ ಮಾಡಿದ ಈ 10 ಅವ್ನ್ ಕೊಟ್ಟ ಕಿಸಿಂದ ಕುದುರೆ ತಗೊಂಡ್ ಹೋಗೇ ಬಿಡ್ತಾನಪ್ಪ ನಾ.
ಏ ಪೌನ್ಯ, ಏನಾಯ್ತು ನೀನ್ ಯಾವಾರ?
ಏನಾದೈತಿ? ನನ್ನ ಕುದುರೆ ನಾ ಒಯ್ತಲ್ಲ ಇನ್ನ.
ಕುದುರೆ ಏನ್ ಒಯ್ತಿ? 10 ಕೊಟ್ಟಾಗ ಬಿಡ್ತಾನೆ.
ಏ ಮಾರೇ, ಸಣ್ಣಾಗಿರ್ತಾನ ನಾ ಸಾಕ್ಯಾನ ಕುದುರೆ. ನನ್ನ ಕುದುರೆ ನಿನಗೆ ಯಾಕೆ ಕೊಡ್ಲೋ ಮಾರೇ?
10 ಕೊಟ್ರನ ಬಿಡ್ತಾನೆ, ಇಲ್ಲಾಂದ್ರೆ ಬಿಡುದಿಲ್ಲ.
ನಿನಗೆ 10 ಕೊಟ್ರನ 10 ಕೊಟ್ರನ ಬಿಡವನೇ.
ಕಲ್ಲೆಲ್ಲ ಹೋಗಿತಾನ ನೋಡು. ಹಾ.
ಹಾ?
ಹಾ.
ಇಡೀ ಮರ 10 ತಗೋ. ಮತ್ ನಾವ ನನ್ನ ಕುದುರೆ ಒಯ್ತಾನ ಮಾರಾಯ. ನೀ ಕೊಟ್ಟಿದ್ಲ? 9 ಕೊಟ್ಟಿದ್ನಿ.
ಹಾ.
ಅದ್ರಾಗ 10 ಅದಾವ, 10, 10.
10 ಅದಾವ?
10 ಅದಾವ. ನೀ 9 ಕೊಟ್ಟಿದ್ದಿ, ಅದ್ರಾಗ 10 ಅದಾವ.
ಹಾ.
ಹಾ.
ಏ ಪೌನ್ಯ, ಇದ್ರ ಒಳಗ 10 ಅದಾವ ಇಲ್ಲ?
10, 10 ಅದಾವ, 10 ಅದಾವ.
10 ಇರ್ಲಿಕ್ಕಂದ್ರ ನಿನ್ನ ಕುದುರೆ ಲದ್ದಿ ಹಾಕಿದಂಗ ಲದ್ದಿನ ಹಾಕಿಸ್ತೇನೆ ನಿನ್ನ.
ನೋಡ್ಕೊ ಹೋಗಿ, 10 ಅದಾವ, 10, 10.
ಹಾ.
ಹಾ. ಪಾ, ನನ್ನ ಕುದುರೆ ನನಗ್ ಸಿಕ್ತು. ಅದ್ ಯಾನ್ಯಾಕ ಹೋತು, ನಾ ನಮ್ಮ ಊರಿಗೆ ಹೋತೇನೆ ಮಾರ. ಉಸಾಬರಿ ನ್ಯಾಯದ. ನಮ್ಮ ಊರಿಗೆ ನಾ ಹೋತೇನೆ ನನ್ನ ಕುದುರೆ ತಗೊಂಡ್.
ಬಾ ಗೌರಿ, ಬಾ ಬಾ.
ಅವನ ಇದ್ರೊಳಗ ಏನ್ ನನ್ನ ನಸೀಬ, ಒಂದ್ ತಾಸ್ನ್ಯಾಗ 1000 ರೂಪಾಯಿ ಲಾಭ ಆಯ್ತು. ಇದ್ರೊಳಗ ಎಷ್ಟ್ ಅದಾವ ನೋಡಿ 9000 ತೆಗೆದು ಇಟ್ಕೊಳ್ಳು. ಇನ್ನು 1000 ರೂಪಾಯಿ ಹುಡುಗಗ್ ತಿನ್ನಾಕ ಎಲ್ಲ ಹೋದ್ರ ಮುಂದಿನ ವಾರ ಬಂದ್ ಕಿಸಿಂದ ಕುದುರೆ ಹೋದ್ರ ಆಯ್ತು. ಕೂತ ಲೆಕ್ಕ ಮಾಡ್ಕೊಂಡ ಹೋಗುನು. ಮೊದಲ ಎಷ್ಟ್ ಅದಾವು? ಏ ಅಪ್ಪ, ಏನ್ ಮಾಡ್ರೋ ಗಾತ ಇದನ್ನ. ಏ ಹತ್ತದ ಹತ್ತದ ಅಂತ ಹೇಳಿ ಕಿಸಿಂದ ಕುದುರೆ ಲದ್ದಿ ಕೊಟ್ಟು ಹೋಗ್ಯಾರ ನನ್ನ ಕೈಯಾಗ. ಏನು ಎಲ್ಲಿ ಹೋದ್ರು ಇವ್ರ? ಇನ್ನು ಹುಡುಗ ಏನ್ ಮಾಡುದ ತಿನ್ನಾಕ? ಈ ಕಡೆ ಯಾರು ಕಾಣುವರು, ಈ ಕಡೆ ಯಾರು ಕಾಣುವರು? 1000 ರೂಪಾಯಿ ಲಾಭ ನೋಡಕ್ ಹೋಗಿ 10,000 ರೂಪಾಯಿ ಲುಸ್ಕಾನ್ ಮಾಡಕ್ ಬಂದ್ ಕೂತ್ನಿ. ಇನ್ನು ನಮ್ ತಮ್ಮಗೆ ಎಲ್ಲಾರು ಗುರ್ತಾದ್ರ ಮನ್ಯಾಗ ಹೋಗಿ ಹೇಳಿದಂದ್ರ ಜಗಳ ಹತ್ತೈತದ. ಬೇಡ ಬೇಡ, ತಮ್ಮಾಗ ಒಂದ್ ಎರಡು ಪೇರುಕಾಯಿ ಓದ ಕೊಟ್ಟ ರಮಿಸಿ ಮನಿಗ್ ಕರ್ಕೊಂಡ್ ಹೋದ್ರ ಆಯ್ತು. ಇನ್ನ ಪೇರುಕಾಯಿನ ಹರಿತೇನ್ ಗಪ್ಪಿಲಿ. ಏ ಹತ್ತ ಹತ್ತ.
ನಂಗ್ ತುರ್ತುರಿ ಬೇಕ.
ಎಲ್ಲಿ ತುರ್ತುರಿ? ತಗೋ ಇಲ್ಲಿ ಪೇರ್ಕಾಯಿ ಒಂದ್ ಐತಿ, ತಗೋ.
ಬೇಡ, ನಂಗ್ ತುರ್ತುರಿ.
ನೀ ಕುಂಡ್ರ ಅಂದ್ರ ಕುಂಡ್ರು, ಕುಂಡ್ಲಿಕ್ಕ ಇಲ್ಲೇ ಕುಂಡ್ರ, ನಾ ಬಿಟ್ಟು ಹೋಗ ನೋಡ.
ನನ್ ಬಿಸಿರ ಜಗತ್ತಿಗ ಸುಮ್ಮನೆ ಹೋಗುನು.
ಹತ್ತ ಪಟ್ನ, ಇಲ್ಲ ಬಿಟ್ಟು ಹೋಗ್ತಾನ ನೋಡ. ಸುಮ್ಮ ಕುಂಡ್ರಾಕ ನಮ್ಮ ಮಗನ, ರೊಕ್ಕ ಹೋಗ್ಯಾವು ಮತ್ ನಿಂದೊಂದ್ ತಲ್ತಾಪ ಮೆಟ್ಲ ಹೊಡಿಯತ್ತ, ಸುಮ್ ಕುಂತಿಲ್ಲ.
ಎಟ್ ತಂದಿದ್ನಿ ನಂಗ್ ಮಮ್ಮಿಗೆ ಹೇಳಿ.